Welcome back to my channel. ಸ್ನೇಹಿತರೆ, ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿರ್ತಾರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಈ ಭೂಮಂಡಲದಲ್ಲಿ ಹುಟ್ಟಿರುವ ಪ್ರತಿಯೊಂದು ಜೀವಿಗೂ ಏನೇ ಕಷ್ಟ ಬಂದರೂ, ಏನೇ ಒಂದು ಸಮಸ್ಯೆ ಇದ್ದರೂ ಆ ಸಮಸ್ಯೆಗೆ ತಕ್ಕ ಪರಿಹಾರ ಉಂಟು. ಅದನ್ನು ಹುಡುಕುವ ಒಂದು ತಾಳ್ಮೆ ನಮಗಿರಬೇಕು. ಆ ತಾಳ್ಮೆಯಿಂದ ಇದ್ದು ಮೊದಲು ನಮಗೆ ಏನು ಕಷ್ಟ ಬಂದಿದೆ, ಏನು ತೊಂದರೆ, ಆ ತೊಂದರೆಗೆ ತಕ್ಕ ಪರಿಹಾರವೇನು ಅಂತ ಹುಡುಕೊಂಡು ಮಾಡ್ಕೊಳ್ಳೋದಕ್ಕೆ ತುಂಬ ಪರಿಹಾರಗಳು ಇರುತ್ತೆ. ಈಗ ನಾನು ಈ ದಿನ ತಿಳಿಸುವ ಪರಿಹಾರ ಬಂದು ಸಾಧಾರಣವಾಗಿ ಮನೆಯಲ್ಲೇ ನಮಗೆ ಸಿಗುವ ವಸ್ತು, ಆಚೆಯಿಂದ ದುಡ್ಡು ಕೊಟ್ಟು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಮನೆಗೆ ಅಂತ ನಾವು ತಗೊಂಡು ಬಂದು ಇಟ್ಟಿರ್ತೀವಿ, ಆ ವಸ್ತುಗಳಲ್ಲೇ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ತುಂಬ ಸರಳವಾದ ಒಂದು ವಿಧಾನ. ಈ ಪರಿಹಾರ ಬಂದು ಶುಕ್ರವಾರದ ಸಮಯ ಅಥವಾ ಮಂಗಳವಾರದ ಸಮಯ, ಇವೆರಡೂ ಬಿಟ್ಟು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಶುಕ್ರವಾರ ಮಂಗಳವಾರ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಸಾಕಷ್ಟು ಜನಕ್ಕೆ ತುಂಬ ನಾವು ಎತ್ತರದಲ್ಲಿದ್ದೀವಿ, ನಮ್ಮನ್ನು ನೋಡಿದ್ರೆ ಅಸೂಯೆ ಜಾಸ್ತಿ, ಮುಂದೆ ಚೆನ್ನಾಗೇ ಮಾತಾಡ್ತಾ ಇದ್ದಾರೆ, ಹಿಂದೆ ನಮಗೆ ಅವರ ಕೆಟ್ಟ ದೃಷ್ಟಿಯಿಂದ ಎಷ್ಟೋ ಚೆನ್ನಾಗಿದ್ವಿ, ಈಗ ಕೆಳಗಡೆ ಬಿದ್ದೋಗಿದ್ದೀವಿ, ತುಂಬ ಹಣಕಾಸಿನ ಸಮಸ್ಯೆ, ತುಂಬ ನಮ್ಮ ವ್ಯಾಪಾರದಲ್ಲಿ ನಷ್ಟ ಆಗಿದೆ, ಹೊಸದಾಗಿ ನಾವು ಕಟ್ಟಿರುವಂತಹ ಒಂದು ಸಂಸ್ಥೆ ಕೆಳಗೆ ಬಿದ್ದಿದೆ. ಈ ರೀತಿ ಸ್ನೇಹಿತರೆ ಸಣ್ಣ ಪುಟ್ಟದಾಗಿ ವ್ಯಾಪಾರಗಳು ಮಾಡ್ಕೊಳ್ತಾ ಇದ್ದೀವಿ. ಆ ವ್ಯಾಪಾರದಲ್ಲಿ ಲಾಭ ಇಲ್ಲ, ಲಾಸ್ ಆಗ್ತಾಯಿದೆ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಕೈ ಸಾಲಗಳು ಅನ್ನೋರು ತಪ್ಪದೆ ನಮಗೆ ಈ ಪರಿಹಾರಕ್ಕೆ ಬ ಬೇಕಾಗಿರೋದು ಗಾಜಿನ ಗ್ಲಾಸ್ ಅಥವಾ ಬಟ್ಲು, ಇವೆರಡರಲ್ಲಿ ಯಾವುದಾದ್ರೂ ನೀವು ಒಂದು ತಗೊಳ್ಬೇಕಾಗುತ್ತೆ. ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಿಮ್ಮ ಕಷ್ಟಗಳನ್ನೆಲ್ಲ ಹೀರಿಕೊಳ್ಳುವಷ್ಟು ಶಕ್ತಿ ಈ ಒಂದು ಗಾಜಿನ ಲೋಟಕ್ಕೆ ಹಾಗೂ ಅಥವಾ ಬಟ್ಲು ಇದಕ್ಕಿರುತ್ತೆ. ಅದಕ್ಕೋಸ್ಕರ ಒಂದು ಗಾಜಿನ ಲೋಟ, ನಮಗೆ ಐದು ಕಾಳುಮೆಣಸು, ಒಂದು ಇಡೀ ಕಲ್ಲುಪ್ಪು, ಒಂದು ನಿಂಬೆಹಣ್ಣು ಬೇಕಾಗುತ್ತೆ ಸ್ನೇಹಿತರೆ ಈ ಪರಿಹಾರನ ಮಾಡ್ಕೊಳ್ಳೋದಕ್ಕೆ. ನೀವು ಶುಕ್ರವಾರ ಸಂಜೆ ಮಾಡಿಕೊಂಡ್ರೆ ತುಂಬ ವಿಶೇಷವಾದ ಫಲಗಳು ನಿಮ್ಮದಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಆ ದಿನ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಆದಮೇಲೆ ಸಂಜೆ ನೀವು ಮತ್ತೆ ದೇವರಿಗೆ ದೀಪ ಹಚ್ತೀರಲ್ವ, ದೀಪ ಎಲ್ಲ ಹಚ್ಚಿದ ಮೇಲೆ ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರ ಬಂದು ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ.
ನೋಡೋದಕ್ಕೆ ತುಂಬ ಸರಳವಾಗಿರುತ್ತೆ, ಆದರೆ ಇದರ ಎಫೆಕ್ಟ್ ಮಾತ್ರ ತುಂಬ ದೊಡ್ಡದಾಗಿರುತ್ತೆ. ಅರ್ಧ ಲೋಟ ನೀರು ತಗೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟಕ್ಕೆ ಒಂದಿಡಿ ಕಲ್ಲುಪ್ಪನ್ನು ಹಾಕಿಬಿಡಿ. ಆಮೇಲೆ ಕಾಳುಮೆಣಸು ಇಷ್ಟೇ ಒಂದು ಐದು ಹಾಕ್ಬಿಟ್ಟು ಈ ನಿಂಬೆ ಹಣ್ಣಿಗೆ ಪ್ಲಸ್ ಅಂತ ಹಾಕಿಬಿಟ್ಟು ರೌಂಡ್ ಮಾಡಿಬಿಡಿ. ಈ ಪ್ಲಸ್ ಅನ್ನೋದು ನಮ್ಮ ಕಷ್ಟಗಳನ್ನೆಲ್ಲ ತೆಗೆದಾಕಿ ನಮಗೆ ಯಾರು ನಮ್ಮನ್ನು ನೋಡಿದ್ರೆ ಅಸೂಯೆ ಪಟ್ಕೊಳ್ತಾ ಇದ್ದಾರೆ, ನಮ್ಮನ್ನು ನೋಡಿದ್ರೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಒಳಗೊಳಗೆ ನಮ್ಮ ಮೇಲೆ ಕತ್ತಿ ಮಸೀತಾ ಇದ್ದಾರೆ ಅಂತ ನಾವು ಏನು ಹೇಳ್ತೀವಿ ಅಂದರೆ ನಮಗೆ ಕೇಡು ಬಯಸ್ತಾರೆ, ನಮ್ಮ ಏಳಿಗೆನ ಅವ್ರು ಬೈ ಬಯಸೋದಿಲ್ಲ. ತುಂಬ ಅಸೂಯೆ ಪಟ್ಕೊಂಡು ಇವರು ನಮಗಿಂತ ಕಡಿಮೆ ಸಂಬಳ, ಕಡಿಮೆ ಸ್ಯಾಲ್ರಿ ತಗೊಂಡ್ರೂ ತುಂಬ ಎತ್ತರದಲ್ಲಿದ್ದಾರೆ ಅಂತಂದ್ಬಿಟ್ಟು ತುಂಬ ಒಂದು ನೋಡೋ ದೃಷ್ಟಿಯಿಂದ ನಮಗೆ ಎಲ್ಲನೂ ತಲೆ ಕೆಳಗಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೇ ಇಷ್ಟು ಮಾಡಿಕೊಂಡು ನೀವು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಇಡಬಹುದು ಸ್ನೇಹಿತರೆ. ಈ ಒಂದು ಪರಿಹಾರನ ಈಶಾನ್ಯ ಮೂಲೆಯಲ್ಲಿ, ಹಾಲಲ್ಲಿ ನೀವು ಈಶಾನ್ಯ ಮೂಲೆಯಲ್ಲಾದರೂ ಇಡಬಹುದು, ಇಲ್ಲಾಂದರೆ ದೇವ್ರ ಮನೆಯಲ್ಲಾದರೂ ಇಡಬಹುದು. ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತೀವಿ, ಈ ಪರಿಹಾರ ಕೂಡ ಮಾಡ್ಕೊಳ್ತೀವಿ ಅನ್ನೋರಾದರೆ. ಇಲ್ಲ ದೇವ್ರ ಮನೆಯಲ್ಲಿ ನಾವು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನೀವು ಹಾಲಲ್ಲಾದ್ರೂ ತಪ್ಪದೆ ಇಟ್ಟು ಇದನ್ನು ಮತ್ತೆ ಬರುವ ಶುಕ್ರವಾರ, ಶುಕ್ರವಾರ ಮಾಡಿದ್ರೆ ಬರುವ ಶುಕ್ರವಾರ, ಮಂಗಳವಾರ ಮಾಡಿದ್ರೆ ಬರುವ ಮಂಗಳವಾರ ಬದಲಾಯಿಸ್ಕೊಳ್ಬೇಕು. ಈ ಉಪ್ಪೆಲ್ಲ ಕರಗೋಗಿರುತ್ತೆ, ಸಿಂಕಲ್ಲಿ ಹಾಕ್ಬಿಡಿ. ಮತ್ತು ಕಾಳು ಮೆಣಸನ್ನು ಅದೆಲ್ಲ ಹಾಗೆ ಸಿಂಕಲ್ಲಿ ಬಿಟ್ಬಿಟ್ಟು ನಿಂಬೆಹಣ್ಣನ್ನು ಮಾತ್ರ ಎರಡು ಭಾಗಗಳಾಗಿ ಮಾಡಿ ಜ್ಯೂಸ್ನೆಲ್ಲ ತೆಗೆದುಬಿಟ್ಟು ಯಾರೂ ತುಳಿದೇ ಇರುವ ಜಾಗದಲ್ಲಿ ಆ ಸಿಪ್ಪೆ ಸಮೇತ ಹಾಕಿಬಿಡಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ನ.